ಕ್ರಾಂತುಲಗೆ ಏಡಿಸ್ತಾರೆ ಮುಖ ಕ್ರಾಂತಿಗಳಾಗಿ ಎಲ್ಲ ಯಹುದ್ದರು ಅಳ್ತಾ ಇದ್ದಾರೆ ಸೌದರಿ ಸೌದರ ಸೌದರ ಸೌದರಿ ಕುತ್ತಲೇಕೊಂಡ ನಿಮಗೆ ಗೊತ್ತ ಗೊತ್ತಿಲ್ಲದೆ ವೆನಕ ಕೊನೆ ಕುಟ್ರಲು ಜರುಗುತ್ತ ನಿಮ್ಮ ಹಿಂದೆ ಕೆಲವು ಅಪಾಯಕರವಾದ ಸ್ಥಿತಿಗಳು ನಡೀತಾ ಇರ್ತಾವೆ ನಿನ್ನ ಹಾನಿಕರಮ ಚಯಾಲನ್ನು ಆಲೋಚನೆ ಜಾಸ್ತು ನಿಮಗೆ ಹಾನಿ ಮಾಡಬೇಕೆಂಬುದಾಗಿ ಆಲೋಚನೆ ಮಾಡ್ತಾ ಇದ್ದಾರೆ ಶತ್ರು ಹುಡುಗ ಯಾರೋ ಒಬ್ಬನು ನಿಮಗೆ ಶತ್ರುವಾಗಿ ಇರುತ್ತಾನೆ ಇದೇ ಸಾತಾನು ಪ್ರಣಾಳಿಕ ಇದೇ ಸೈತಾನನ್ನು ಒಂದು ಆಲೋಚನೆ ಆಗಿದೆ ಡೈರೆಕ್ಟರ್ ಆಡೋ ನೀ ದಗ್ಗರ ಆತನು ನೇರವಾಗಿ ನಿಮ್ಮ ಹತ್ರ ಬರುವುದಿಲ್ಲ ವಾಡು ಒಕ ದೂತನು ನೀ ದಗ್ಗರ ಪಂಪಿಂಚೆ ವಾಡು ಆದ್ರೆ ಆತನು ನಿಮ್ಮ ಹತ್ರಕ್ಕೆ ಆತನ ಒಂದು ದೂತನನ್ನು ಕಳಿಸ್ತಾನೆ ಈ ರೋಜು ನಾವು ದೇವರನ್ನ ನಮ್ಮ ಬಿಡಲಮ ದೇಯಿ ದಿನ ನಾವು ದೇವರನ್ನ ನಂಬಿದ ಮಕ್ಕಳಾಗಿದ್ದೇವೆ ನೀಕು ತಲೆಕೊಂಡ ನೀ ಕುಟುಂಬಮಕ ವಿರುದ್ಧಂಗ ಏನು ನಡೆಸುತ್ತಂದ ನೀಕು ತಿಳಿಸಾ ನಿಮಗೆ ಗೊತ್ತಿಲ್ಲದೆ ನಿಮ್ಮ ಕುಟುಂಬಕ್ಕೆ ವಿರುದ್ಧವಾಗಿ ಏನು ನಡೆಯತಾ ಇದೆಯೋ ನಿಮಗೆ ಗೊತ್ತುಂಟಾ ನೀ ಕುಟುಂಬ ನಾಶನ ಮುಖರಕ್ಕೆ ಏನು ಆಲೋಚನೆ ಜಾಸ್ತನರೋ ಎವರು ಜಾಸ್ತನರೋ ನೀಕು ತಿಳಿಸಾ ನಿಮ್ಮ ಕುಟುಂಬ ನಾಶನಕರ ಆಗುವುದಕ್ಕಾಗಿ ಯಾರು ಯಾವ ವಿಷಯ

ಅಕ್ಕಡೆ ಯಾರು ಮುಂದಕ್ಕೆ cotisation ಅಲ್ಲಿ ಯಾರು ಮುಂದಕ್ಕೆ ಬಂದಿದ್ದಾರೆ ಮರದಕೇ ಮುಂದೆ cotisation ಮುಂದೆ ಬಂದಿದ್ದಾನೆ ಸೌದರಿ ಸೋದರ ಸೋದರಿಯರೇ ಪ್ರಿಯ ಸೋದರ ಸೋದರಿಯರೇ ನಿಮ್ಮ ಕುಟುಂಬ సభ్యುడిగా ನೀವು ಮುಂದೆ ನಿಲ್ಲಬಡಾಳೆ ನಿಮ್ಮ ಕುಟುಂಬವನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ ಕುಟುಂಬದ ಸದಸ್ಯನಾಗಿರುವ ಒಪ್ಪನಾದರೂ ಮುಂದೆ ಬರಬೇಕು ನೀವು ದೇವರಲ್ಲಿ ಬಲಂಗ ಮುಂದೆ ದೇವರಲ್ಲಿ ಬಲವಾಗಿ ಮುಂದೆ ಹೆಜ್ಜೆ ಹಾಕಬೇಕು ನೀ ಕುಟುಂಬ ಸುರಕ್ಷಿತంగా ఉంటుంది ಆಗಲೇ ನಿಮ್ಮ ಕುಟುಂಬವು ಸುರಕ್ಷಿತವಾಗಿರುತ್ತದೆ ನಿಮ್ಮ ಕುಟುಂಬನಿಗೆ ಒಂದು ಕಾಪರಿ ಪಂಪಿಂಚಪಡತಾರು ಆಗಲೇ ನಿಮ್ಮ ಕುಟುಂಬಗೋಸ್ಕರೋ

ಎಷ್ಟು ಸಿಟ್ಟು ಪ್ರಿಯರೇ ಯಾ ಇದೆ ಯಾರಿಗೆ ಆಲೋಚಿಸ್ತಾ ಯಾರು ಆಲೋಚಿಸ್ತಾ ಇದ್ದಾರೆ ಇದಾರೆ ಎಸು ಪ್ರಭು ರಕ್ತ ಮೊತ್ತ ಕಡಗ ಬಡ್ಡಾವೋ ಯಾವಾಗಾದ್ರೂ ಯೇಸು ಕ್ರೀಸ್ತನ ರಕ್ತದಿಂದ ತೊಳೆಲ್ಪಟ್ಟಿದೆಯೋಪ್ರಭು ಶಿಷ್ಯು ಗಿಷ್ಯರಾವೋ ಯಾವಾಗ ಯೇಸು ಕ್ರಿಸ್ತನ ಶಿಷ್ಯರಾಗಿದ್ದಿರೋ ಪಾಪ ಜೀವಿತವನ್ನು ಪಾಪದ ಜೀವನವನ್ನು ಬಿಟ್ಟು ಆ ರೋಜು ನಿಂಚು ಒಡು ಕಟ್ಟಿ ಉನ್ನಾಡಂಡಿ ಆ ದಿನದಿಂದ ಹಿಡಿದು ಆತನು ಎಷ್ಟು ಕ್ರೂರತ್ವದಿಂದ ಸಿಟ್ಟು ಕೋಪದಿಂದ ಇದ್ದಾನೆ ನಿನ್ನೆ ಸಂಪಾಲನೆ ಸಾಯಿಸಬೇಕೆಂಬುದಾಗಿ ಎದುರು ನೋಡ್ತಾ ಆದ್ರೆ ನಾವು ಚೆನ್ನಾಗಿದ್ದೇವೆ ಇದ್ದಾವೆ ಸಮಸ್ಯೆಗಳು ಬರ್ತಾ ಇದಾವೆ ಎಲ್ಲ ಪರಿಸ್ಥಿತಿಗಳು ಮೇಲೆ ಕೆಳಗೆ ಆಗ್ತಾ ಇದ್ದಾವೆ ಆದ್ರೂ ಸಹ ನಾವು ಸಂತೋಷವಾಗಿ ನಾವು ನಡೀತಾ ಇದ್ದೇವೆ ನಾವು ಸರಿ ಮಾಡಿಕೊಳ್ಳಿ ಆಗ್ತಾ ಇಲ್ಲ ನಮ್ಮನ್ನು ನಾವು ಸರಿ

ನಾವು ಪ್ರಾರ್ಥನೆಯಲ್ಲಿ ಬಂದಿದ್ದೇವೆ ದೇವನಿಗೆ ಮಹಿಮೆ ಕలుగుನು ಗಾಕ ದೇವರಿಗೆ ಮಹಿಮೆ ಉಂಟಾದು